ಹಾಯ್ ವಿವರ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದಾರೆ ಅಂತೇಳಿ ಭಾವಿಸುತ್ತೇನೆ. ಸೊ ಇವತ್ತಿನ ಟಾಪಿಕ್ ಪರಿಸರ ವಿಜ್ಞಾನಕ್ಕೆ ಸಂಬಂಧಿಸಿದ ಪ್ರಶ್ನೋತ್ತರಗಳು. ಮೊದಲನೇದು ಒಂದು, ಮೀಥೇನ್ ಮತ್ತು ನೈಟ್ರಸ್ ಆಕ್ಸೈಡ್ಗಳ ಪ್ರಮುಖ ಕೃತಕ ಮೂಲ ಯಾವುದು ಎಂದರೆ ಅದಕ್ಕೆ ಉತ್ತರ ಬಂದು ಭತ್ತ. ಎರಡು, ಜೌಗು ಪ್ರದೇಶಗಳನ್ನು, ಸಾರಿ ಅದು ಜೋಗು ಆಗಿದೆ, ಜೌಗು ಪ್ರದೇಶಗಳನ್ನು ಜೀವ ವೈವಿಧ್ಯತೆಯ ಕಿಡ್ನಿಗಳೆಂದು ಕರೆಯುವರು ಏಕೆ? ಉತ್ತರ ಬಂದು ಜಲೀಯ ಸಸ್ಯಗಳು ಭಾರಲೋಹ ಮತ್ತು ಹೆಚ್ಚುವರಿ ಪೋಷಕಾಂಶಗಳನ್ನು ಹೀರಿಕೊಳ್ಳುತ್ತದೆ. ಅದಕ್ಕಾಗಿ ಜೌಗು ಪ್ರದೇಶಗಳನ್ನು ಜೀವ ವೈವಿಧ್ಯತೆಯ ಕಿಡ್ನಿಗಳೆಂದು ಕರೆಯುವರು. ನೆಕ್ಸ್ಟ್ ಮೂರನೇದು, ಬಯೋ ರಾಕ್ ತಂತ್ರಜ್ಞಾನ ಯಾವುದಕ್ಕೆ ಸಂಬಂಧಿಸಿದೆ? ಉತ್ತರ ಬಂದು ನಾಶಗೊಂಡ ಹವಳದ ದಿಣ್ಣೆಗಳ ಪುನರ್ ಉತ್ಪಾದನೆಗೆ ಬಯೋ ರಾಕ್ ತಂತ್ರಜ್ಞಾನ ಸಂಬಂಧಿಸಿದೆ. ಫೋರ್ತ್ ಒನ್, ಮಿಯಾವಾಕಿ ವಿಧಾನ ಯಾವುದಕ್ಕೆ ಸಂಬಂಧಿಸಿದೆ? ಮಿಯಾವಾಕಿ ವಿಧಾನ ನಗರ ಪ್ರದೇಶಗಳಲ್ಲಿ ಮಿನಿ ಅರಣ್ಯ ಪ್ರದೇಶಗಳನ್ನು ಬೆಳೆಸುವುದು ಮಿಯಾವಾಕಿ ವಿಧಾನ ಎಂದು ಕರೆಯುತ್ತಾರೆ. ಇನ್ನು ನೆಕ್ಸ್ಟ್ ಐದನೇದು, 1986ರ ಪರಿಸರ ಸಂರಕ್ಷಣಾ ಕಾಯ್ದೆಯಡಿ ಯಾವುದನ್ನು ಸ್ಥಾಪಿಸಲಾಗಿದೆ? ಉತ್ತರ ಬಂದು ಕೇಂದ್ರೀಯ ಅಂತರ್ಜಲ ಪ್ರಾಧಿಕಾರ. ಕೇಂದ್ರೀಯ ಅಂತರ್ಜಲ ಪ್ರಾಧಿಕಾರವನ್ನು 1986ರ ಪರಿಸರ ಸಂರಕ್ಷಣಾ ಕಾಯ್ದೆಯಡಿ ಸ್ಥಾಪಿಸಲಾಗಿದೆ. ನೆಕ್ಸ್ಟ್ ಆರನೇದು, ಗ್ರೀನ್ ವಾಷಿಂಗ್ ಎಂದರೇನು? ಗ್ರೀನ್ ವಾಷಿಂಗ್ ಎಂದರೆ ಒಂದು ಕಂಪನಿಯ ಉತ್ಪನ್ನಗಳು ಪರಿಸರ ಸ್ನೇಹಿಯಾಗಿವೆ ಎಂದು ಸುಳ್ಳು ದಾವೆ ಮಾಡುವುದು. ಎಲ್ಲರೂ ನೋಡ್ತಾ ಇದ್ದಾರೆ, ಬಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ನೋಟಿಫಿಕೇಶನ್ ಇಟ್ಕೊಂಡು. Thank you. Next ಏಳನೇದು, ಆಮ್ಲ ಮಳೆಗೆ ಕಾರಣವಾಗಿರುವ ಆಕ್ಸೈಡ್ಗಳು ಯಾವುವು? ಆಮ್ಲ ಮಳೆಗೆ ಕಾರಣವಾಗಿರುವ ಆಕ್ಸೈಡ್ಗಳು ಯಾವುವೆಂದರೆ ನೈಟ್ರೋಜನ್ ಆಕ್ಸೈಡ್ ಮತ್ತು ಸಲ್ಫರ್ ಡೈಆಕ್ಸೈಡ್. ನೆಕ್ಸ್ಟ್ ಎಂಟು, ಗುಚ್ಚಿ ಎಂಬ ಪದದ ಅರ್ಥವೇನು? ಗುಚ್ಚಿ ಎಂಬ ಪದದ ಅರ್ಥ ಇದೊಂದು ಶಿಲೀಂಧ್ರ ಆಗಿದೆ ಮತ್ತು ಇದು ಹಿಮಾಲಯದ ಕೆಲವು ಅರಣ್ಯಗಳಲ್ಲಿ ಬೆಳೆಯುತ್ತದೆ. ನೆಕ್ಸ್ಟ್ ಒಂಬತ್ತು, ನೈಟ್ರೋಜನ್ ಸ್ಥಿರೀಕರಿಸುವ ಸಸ್ಯಗಳು ಯಾವುವು? ನೈಟ್ರೋಜನನ್ನು ಸ್ಥಿರೀಕರಿಸುವ ಸಸ್ಯಗಳು ಯಾವುವೆಂದರೆ ಆಲ್ಫಾ ಕಡಲೆ ಮತ್ತು ಹುರುಳಿ. ಆಲ್ಫಾ ಕಡಲೆ ಮತ್ತು ಹುರುಳಿ ಇವು ನೈಟ್ರೋಜನನ್ನು ಸ್ಥಿರೀಕರಿಸುವ ಸಸ್ಯಗಳಾಗಿವೆ. ನೆಕ್ಸ್ಟ್ 10, R2 ಎಂಬ ಸಂಕೇತವು ಯಾವುದರ ಉತ್ತೇಜನೆಗೆ ಸಂಬಂಧಿಸಿದೆ? R2 ಎಂಬ ಸಂಕೇತವು R2 ಎಂಬ ಸಂಕೇತವು ಎಲೆಕ್ಟ್ರಾನಿಕ್ ಮರು ಉತ್ಪಾದನೆ ಕೈಗಾರಿಕೆಗೆ R2 ಎಂಬ ಸಂಕೇತವು ಸಂಬಂಧಿಸಿದೆ. ನೆಕ್ಸ್ಟ್ 11, ಬ್ಲೂ ಕಾರ್ಬನ್ ಎಂದರೇನು? ಬ್ಲೂ ಕಾರ್ಬನ್ ಎಂದರೆ ಸಾಗರ ಮತ್ತು ಕರಾವಳಿ ಪರಿಸರ ವ್ಯವಸ್ಥೆಗಳು ಹಿಡಿದಿಟ್ಟುಕೊಂಡ ಕಾರ್ಬನ್ ಅಂತೇಳಿ. ನೆಕ್ಸ್ಟ್ 12, ಯಾವುದನ್ನು ನೈಸರ್ಗಿಕ ಸೊಳ್ಳೆ ನಿವಾರಕವಾಗಿ ಬಳಸಬಹುದು? ನೈಸರ್ಗಿಕ ಸೊಳ್ಳೆ ನಿವಾರಕವಾಗಿ ನಿಂಬೆ ಹುಲ್ಲನ್ನು ಬಳಸಬಹುದು. ಉತ್ತರ ಬಂದು ನಿಂಬೆ ಹುಲ್ಲು. ನೆಕ್ಸ್ಟ್ 13, ಅರಣ್ಯ ಹಕ್ಕು ಕಾಯ್ದೆ 2006ನ್ನು ಅನುಷ್ಠಾನಗೊಳಿಸುವ ಜವಾಬ್ದಾರಿಯು ಯಾವುದು ಹೊಂದಿತ್ತು? ಅರಣ್ಯ ಹಕ್ಕು ಕಾಯ್ದೆ 2006ನ್ನು ಅನುಷ್ಠಾನಗೊಳಿಸುವ ಜವಾಬ್ದಾರಿ, ಉತ್ತರ ಬಂದು ಬುಡಕಟ್ಟು ವ್ಯವಹಾರ ಸಚಿವಾಲಯ. ಉತ್ತರ ಬುಡಕಟ್ಟು ವ್ಯವಹಾರ ಸಚಿವಾಲಯ ಜವಾಬ್ದಾರಿಯನ್ನು ಹೊಂದಿತ್ತು. ನೆಕ್ಸ್ಟ್ 14, ಟ್ರೈಕ್ಲೋಸ್ಯಾನ್ ಒಂದು ಅಪಾಯಕಾರಿ ರಾಸಾಯನಿಕ ಆಗಿದ್ದು ಯಾವುದರಲ್ಲಿ ಕಂಡುಬರುತ್ತದೆ? ಟ್ರೈಕ್ಲೋಸ್ಯಾನ್ ಎಂಬ ಅಪಾಯಕಾರಿ ರಾಸಾಯನಿಕ ಸೋಪ್ ಮತ್ತು ಟೂತ್ ಪೇಸ್ಟ್ಗಳಲ್ಲಿ ಕಂಡು ಬರುತ್ತದೆ. ನೆಕ್ಸ್ಟ್ 15, ಕಾಂತೀಯ ಕಣಗಳು ಅಪಾಯಕಾರಿ ಮಾಲಿನ್ಯಕಾರಕಗಳಾಗಿದ್ದು ಯಾವುದರಿಂದ ಬಿಡುಗಡೆಗೊಳ್ಳುತ್ತವೆ? ಉತ್ತರ ಬಂದು ಮೋಟಾರು ವಾಹನಗಳ ಬ್ರೇಕ್, ಮೋಟಾರು ವಾಹನಗಳ ಇಂಜಿನ್ ಮತ್ತು ವಿದ್ಯುತ್ ಘಟಕಗಳಿಂದ ಕಾಂತೀಯ ಕಣಗಳು ಅಪಾಯಕಾರಿ ಮಾಲಿನ್ಯಕಾರಕಗಳಾಗಿದ್ದು ಇವುಗಳಿಂದ ಬಿಡುಗಡೆಗೊಳ್ಳುತ್ತವೆ. ನೆಕ್ಸ್ಟ್ 16, UNEPಯ ಕಾಮನ್ ಕಾರ್ಬನ್ ಮೆಟ್ರಿಕ್ ಯಾವುದಕ್ಕೆ ಅಭಿವೃದ್ಧಿಪಡಿಸಲಾಗಿದೆ? ಉತ್ತರ ಬಂದು ಕಟ್ಟಡ ನಿರ್ಮಾಣ ಕ್ರಿಯೆಯ ಕಾರ್ಬನ್ ಹೆಜ್ಜೆ ಗುರುತನ್ನು ಅಳೆಯಲು. ಉತ್ತರ ಕಟ್ಟಡ ನಿರ್ಮಾಣ ಕ್ರಿಯೆಯ ಕಾರ್ಬನ್ ಹೆಜ್ಜೆ ಗುರುತನ್ನು ಅಳೆಯಲು. ಸಾರಿ, ಅದು ಊದು ಕುಲುಮೆ, ಓದು ಕುಲುಮೆ ಅಂತಾಗಿದೆ. ಊದು ಕುಲುಮೆ ತೈಲದ ಬಗ್ಗೆ ಯಾವ ಅಂಶಗಳು ಸರಿಯಾಗಿದೆ? ಉತ್ತರ ತೈಲ ಸಂಸ್ಕರಣಾ ಘಟಕಗಳ ಉತ್ಪನ್ನವಾಗಿದೆ. ವಿದ್ಯುತ್ ಶಕ್ತಿ ಉತ್ಪಾದನೆಗೆ ಕೆಲವು ಕೈಗಾರಿಕೆಗಳು ಬಳಸುತ್ತವೆ ಮತ್ತು ಇದು ಗಂಧಕವನ್ನು ಬಿಡುಗಡೆ ಮಾಡುತ್ತದೆ. ಇನ್ನು ಕೊನೆಯ ಪ್ರಶ್ನೆ 18ನೇ ಪ್ರಶ್ನೆ, ತಾಮ್ರ ಸಂಸ್ಕರಣಾ ಘಟಕಗಳ ಬಗ್ಗೆ ಕಾಳಜಿ ವಹಿಸಬೇಕಾಗಿದೆ ಏಕೆಂದರೆ ತಾಮ್ರದ ಕಿಟ್ಟ ಭಾರಲೋಹಗಳನ್ನು ಕ್ಷಾಲನ ಕ್ರಿಯೆಗೆ ಒಳಪಡಿಸುತ್ತದೆ ಮತ್ತು ಇವು ಗಂಧಕದ ಡೈಆಕ್ಸೈಡನ್ನು ಬಿಡುಗಡೆ ಮಾಡುತ್ತವೆ. ಇಷ್ಟು ಪ್ರಶ್ನೆಗಳು ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮತ್ತು ಲೈಕ್ ಮಾಡೋದರಿಂದ ಇನ್ನು ಹೆಚ್ಚಿನ ಪ್ರಶ್ನೆಗಳನ್ನು ಹೇಳಲಿಕ್ಕೆ ನಮಗೆ ಬೂಸ್ಟ್ ಆಗಿ ಒಂದು ಪರಿವರ್ತನೆಯಾಗುತ್ತೆ. Thank you.